ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಸಬ್ಬಕ್ಕಿ ನೆನೆ ಹಾಕತ್ತೀನಿ ರೀ. ಇವತ್ತು ದುರ್ಗಾಷ್ಟಮಿ ಉಪವಾಸ ಐತೆ ನಂದು. ನಮ್ಮ ಮನೆಯವ್ರಿಗೆ ಚಹಾ ಮಾಡಿದೆ. ಅವರು ಊರಿಗೆ ಹೋಗ್ತಾ ಇದ್ದಾರೆ ಇವತ್ತು, ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಚಹಾ ಮಾಡಿ ಕೊಟ್ಟೆ ರೀ ಅವರಿಗೂ. ಒಂದು ಉಪವಾಸ, ಅದಕ್ಕೆ ಸಬ್ಬಕ್ಕಿ ನೆನೆ ಹಾಕಿದೆ, ಹಾಲು ಅದಕ್ಕೆ ಕಾಸ್ಕೊಂಡೆ. ಸಂಡೇ ಅಲ್ರಿ ಇವತ್ತು, ಮಕ್ಕೊಂಡಾರ ನೋಡ್ರಿ ಇಬ್ಬರು, ಆರಾಧ್ಯ ಅನನ್ಯ.
ಹಾಯ್ ಫ್ರೆಂಡ್ಸ್, ನಮ್ಮಪ್ಪ ಇವತ್ತು ಗದಗಿಗೆ ಹೋಗ್ತಿದ್ದಾರೆ ಫಂಕ್ಷನ್ನಿಗೆ. ಬಾಯ್ ಪಪ್ಪ.
ಸಂಡೇ ಚೆಸ್ ಆಡತ್ತಾರ ನೋಡ್ರಿ ಫ್ರೆಂಡ್ಸ್ ಇವರು. ಯಾರು ವಿನ್ ಆಗ್ತಾರೆ ನೋಡ್ರಿ. ದುರ್ಗಾಷ್ಟಮಿದು ಉಪವಾಸ ಐತ್ರಿ, ಅದಕ್ಕೆ ಸ್ವಲ್ಪ ಶೇಂಗಾ ಉಂಡೆ ಮಾಡ್ಕೊಳತ್ತೀನಿ. ಶೇಂಗಾ ಬೆಲ್ಲ ಹಾಕಿ ಸ್ವಲ್ಪ ಪುಡಿ ಮಾಡೀನಿ ರೀ. ಸ್ವಲ್ಪ ಬೆಲ್ಲ ಹಾಕ್ತೀನಿ, ಬೆಲ್ಲ ಮಿಕ್ಸಿಗೆ ಹಿಡಿತೀನಿ. ಈ ಥರ ನಾವು ಉಂಡೆ ಕಟ್ಟಿ ತಿನ್ನೋದ್ರಿ. ಶೇಂಗಾ ಬೆಲ್ಲ ಎರಡೇ. ಈ ಥರ ಈ ಥರ ಮಧ್ಯಾಹ್ನ ಉಪವಾಸಕ್ಕೆ ಸಬ್ಬಕ್ಕಿ ನೆನೆ ಹಾಕೀನಿ ರೀ. ಮಧ್ಯಾಹ್ನ ಮಾಡ್ಕೋಬೇಕು. ಉಪವಾಸಕ್ಕೆ ಸಬ್ಬಕ್ಕಿ ನೆನೆ ಹಾಕೀನಿ. ದುರ್ಗಾಷ್ಟಮಿ ದೀಪ ಉಪವಾಸ ಆಗತ್ತೀನಿ ಸರ್. ಹೇರ್ಸ್ಗೆ ಕಂಡೀಷ್ನರ್ ಹಾಕಿ ಮಾಡ್ತೀನಿ ರೀ ಮಕ್ಕಳಿಗೆ ಸಂಡೇ ಸಂಡೇ. ಸ್ವಲ್ಪ ಅಗಸಿ ಬೀಜ ತೊಗೊಂಡೀನಿ, ಸ್ವಲ್ಪ ಮಿಕ್ಸಿಗೆ ಹಿಡಿದು ನೀರಾಗ ಕುದಿಸಿ ಅದು ಸೋಸಿದ್ರೆ ನೀರು ಅದ್ರ ತಲೆಗೆ ಹಾಸ್ತೀನಿ ರೀ, ಅದು ಸ್ಮೂತ್ ಆಗ್ತಾವೆ ರೀ ಹೇರ್ಸ್. ಅದಕ್ಕೆ ಅದಕ್ಕೆ ಅಪ್ಲೈ ಮಾಡ್ತೀನಿ ರೀ ನಾನು ಹೇರ್ಸಿಗೆ ಅವ್ರಿಗೆ. ಸಂಡೇ ಸಂಡೇ ಹದಿನೈದು ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ಮಾಡ್ತೀನಿ.
ಪುಡಿ ಮಿಕ್ಸ್ ಮಾಡಿ.
ನೀರಾಗ ಕುದಿಸಿ ಒಂದು ಗ್ಲಾಸ್ ಹಾಕ್ತೀನಿ ರೀ. ನೋಡ್ಕೊಂಡು ಹಾಕೋದು ಎಷ್ಟು ಬೇಕು ಅಷ್ಟು. ಒಂದು ಸ್ವಲ್ಪ ಕುದಿಬೇಕು ರೀ ಇದು. ಸ್ಮೂತ್ ಆಗ್ತಾವೆ ರೀ ಕೂದಲ ಇದಕ್ಕೆ. ಒಂಥರ ಕಂಡೀಷ್ನರ್, ಹೋಮ್ ಮೇಡ್ ಕಂಡೀಷ್ನರ್ ಥರ. ಆರಾಧ್ಯಾಗ ನನಗಿದೆ ಹಚ್ತೀನಿ ರೀ. ಕುದಿಯತ್ತೈತೆ ರೀ. ಇದ್ರದ್ದು ವಿಡಿಯೋ ಮಾಡಿ ಹಾಕ್ಬೇಕಂದೆ ಅಂದರೆ ಆಗಿದ್ದೇ ಇಲ್ಲ ರೀ ಮಾಡೋಕೆ. ಅದಕ್ಕೆ ಇವತ್ತು ಸಂಡೇ ಮಾಡಿದೆ ನೋಡಿರಿ. ಗಟ್ಟಿ ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದು. ನಾನು ಸ್ವಲ್ಪ ಈ ವಾರ ನೀರ ಮಾಡ್ಕೊಂಡೇನಿ ರೀ, ಇರಲಿ ಅಂತಂದು. ಸ್ವಲ್ಪ ನೀರು ಕಡಿಮೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗತ್ತೆ ರೀ.
ಹತ್ತು ನಿಮಿಷ ಕುದಿಸ್ತೀನಿ ರೀ.
ಕುದಿಯತ್ತ ಕುದಿ ಬರೋಣ ಹತ್ತು ನಿಮಿಷ. ನಿಮಿಷ. ರಫ್ ಹೇರ್ಸ್ ಇರೋರು ಯೂಸ್ ಮಾಡ್ಬೋದು ರೀ, ಸ್ಮೂತ್ ಆಗ್ತಾವೆ ರೀ ವಾರ ವಾರ ಹಚ್ಕೊಂತ ಬಂದ್ರೆ. ನೋಡಿರಿ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೇಳ್ರಿ ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ನನಗೆ. ಈ ಥರ ಆಗತ್ತೆ ರೀ. ಇದನ್ನ ತಲೆಗೆ ಹಚ್ತೀನಿ ರೀ. ಈ ಥರ ಆಗತ್ತೆ ರೀ. ಇದನ್ನ ತಲೆಗೆ ಹಚ್ತೀನಿ ರೀ. थोड़ा थोड़ा सोड जरा करा.
ಲಾಲಿ ಲಾಲಿ ಲಾಲಿ.
ಸಬ್ಬಕ್ಕಿ ಒಗ್ಗರಣೆಗೆ ಹಾಕ್ತೀನಿ ರೀ. ಜೀರಿಗೆ ಅಷ್ಟು ಹಾಕಾಕತ್ತೀನಿ.
ಸ್ವಲ್ಪ ಉಪ್ಪು ಹಾಕ್ತೀನಿ, ಸೈದ್ಲ ಉಪ್ಪು. ಸಬ್ಬಕ್ಕಿ ಹಾಕಾಕ್ತೀನಿ. ವಿಡಿಯೋ ಮಾಡಿರಿ ನಾನು ಅದು ಸಬ್ಬಕ್ಕಿ ನೋಡಿ ಒಂದ್ಸಲ ಚೆಕ್ ಮಾಡಿರಿ. ಉಪವಾಸ ಮಾ ಸೈದ್ಲ ಉಪ್ಪು ಸಿಗತ್ತೆ ರೀ, ಅದು ಹಾಕ್ತೀನಿ. ಸ್ವಲ್ಪ ಶೇಂಗಾ ಪುಡಿ ಮಾಡಿಟ್ಟೀನಿ, ಒಂದು ಸ್ವಲ್ಪ ಹಾಕ್ತೀನಿ. ಸೌತೆಕಾಯಿ ಹಾಕ್ತಾರೆ ರೀ, ಕ್ಯಾರೆಟನ್ನು ಹಾಕ್ತಾರೆ ಅದ್ರಾಗ. ಸೌತೆಕಾಯಿ, ಕ್ಯಾರೆಟು ಮನ್ಯಾಗಿಲ್ಲ ರೀ, ಅದಕ್ಕೆ ಹಾಕಿಲ್ಲ ನಾನು. ಬರೀ ಆಲೂಗಡ್ಡೆ, ಹಸಿಕಾಯಿ ಅಷ್ಟೇ, ಸ್ವಲ್ಪ ಜೀರಿಗೆ. ನೋಡಿರಿ, ಸಬ್ಬಕ್ಕಿ ಕಿಚಡಿ ರೆಡಿ ಆಯ್ತು ನೋಡಿರಿ. ಉಪವಾಸಕ್ಕೆ ಇದನ್ನು ತಿಂತೀವಿ ರೀ ನಾವು, ಅವಲಕ್ಕಿ ಉಪ್ಪಿಟ್ಟು ಏನು ತಿನ್ನಲ್ಲ. ಸ್ವಲ್ಪ ಸಕ್ಕರೆ ಹಾಕ್ತೇನೆ ರೀ, ಟೇಸ್ಟ್ ಬರ್ತೈತಿ ಸ್ವಲ್ಪ ಇಷ್ಟೇ. ಸ್ವಲ್ಪ ಮೆತ್ತಗಾಗಲಿ.